ಬೇಡ, ನೀನು ಕೊಟ್ಟಕ್ಕಾಗ್ತದೆ ಅದು ಆಗ ಇದೇ ಇದೇ ಕೊಟ್ಟು ಬಿಡುವ.
ಭಟ್ರೆ ಏನಿದು?
ಇದು ಪಟ್ಟೆ.
ಇದನ್ನೇ ಕೊಡ್ತೀರಾ?
ಹೌದೌದು, ಇದೆ ಕೊಡ್ಬೋದಾ?
ಅಲ್ಲ ಹಾಗಲ್ಲ, ಇದನ್ನೇ ಕೊಡ್ತೀರಾ?
ಹಾ ಹೌದು.
ಪರಂಪರೆದಿರ್ಬೇಕು.
ಹಾ ಇರ್ಲಿ. ಇದು ನಮ್ಮ ಅಪ್ಪನ ಕಾಲದ ಪಟ್ಟೆ. ಇದು ಅಟ್ಟದ ಮೇಲಿಟ್ಟೆ. ಇದನ್ನು ಬಿಡಿಸಿದಾಗ ಸಾವಿರಾರು ಹೊಟ್ಟೆ. ಇದನ್ನು ಕೊಟ್ಟರೆ ನಾನು ಕೆಟ್ಟೆ. ಇರ್ಲಿ. ಬ್ರಾಹ್ಮಣರಿಂದ ಮದುಮಕ್ಕಳಿಗೆ ಉಡುಗೊರೆ. ಹಾ, ಅದೇ ಮದುಮಕ್ಕಳಿಂದ ಬ್ರಾಹ್ಮಣರಿಗೆ ಉಡುಗೊರೆ. ಹಾ, ಬೇಗ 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 ಬೇಗ. ಬೇಡ, ದುಡ್ಡು ಬೇಡ, ಅದು ನೀನು ಕೊಟ್ಟಾಗ ಆಗ್ತದೆ ಮಾರ್ರೆ.
ಹಾಗೆ
ಹಾಗೆ ಹಾಗೆ ಎಲ್ಲ ಭಯಂಕರ ಮರೆಯ. ಅವಳು ಆವಾಗ ಹೇಳಿದ್ದಾಳೆ, ಮುಂದೆ ಬರ್ತದೆ ಮುಂದೆ ಬರ್ತದೆ ಭಟ್ರೆ, ಮುಂದೆ ಬರ್ತದೆ. ಈ ರೀತಿ ಗಾಳಿಗೂ ಎದಿ ಮೇಲೆ ಮುಂದೆ ಬರ್ತದಂತ
ಅದು ಹೌದು.
ಎದಿ ಮೇಲೆ ಬೈತಲ್ಲ ಮರೆಯ.
ಭಟ್ರೆ ಒಂದ್ ಬಂದಿದ್ ನಿಮ್ದ?
ಏ ಅದಲ್ಲ, ತೆಗೆಯದ ಕೈ, ಈ ಕೈ ಮೇಲೆತ್ತ, ಈ ಕೈ ಮೇಲೆತ್ತ.
ಮತ್ತೆ
ನಂದು ನಿನಗೆ ಯಾಕೆ ಬೇಕಿತ್ತ? ನಂದು ನಿನಗೆ ಯಾಕೆ ಬೇಕಿತ್ತು?
ಅಲ್ಲ, ಇರ್ಲಿ ಇರ್ಲಿ,
ಇರ್ಲಿ ಬಿಡು, ನೀ ಮುಟ್ಬೇಡ, ಸರಿ ಮಾಡ್ಕೊಳ್ತೇನೆ.
ಏನ್ ಮಾಡ್ತೀರಿ?
ಮಂತ್ರದೊಳಗೆ ಸರಿ ಮಾಡ್ತೇನೆ.
ಹೌದಾ?
ಅದರ
ಪುರೋಹಿತ್ರೆ, ಏನ್ ಮಾಡ್ತೀಗ?
ಮತ್ತೆ ಕೇಳಲೇ ಇಲ್ಲ.
ಇದು ಮಂತ್ರದೊಳಗೆ ನಾನು ಎಲ್ಲ ಇದು ಮಾಡಿಬಿಟ್ಟೆ.
ಈ ಸ್ನಾನ ಮಾಡುವುದೆಲ್ಲ ಮಂತ್ರದಲ್ಲೇಯ?
ನಾನೆಂತ ಕಡಗಳು ಉದಯ ನಾನು ಸ್ನಾನದೊಳಗೆ ಮಂತ್ರ ಮಾಡಿ. ಹಾ, ಈಗ ಮದುಮಕ್ಕಳಿಂದ ಬ್ರಾಹ್ಮಣರಿಗೆ ಉಡುಗೊರೆ. ಮದುಮಕ್ಕಳಿಂದ ಈಗ ಬ್ರಾಹ್ಮಣರಿಗೆ ಉಡುಗೊರೆ. ಹಾ ಓಯ್, ಹಾ ಬಂತು, ಆಯ್ತಲ್ಲ. ಈಗ ಆಶೀರ್ವಾದ ಆಶೀರ್ವಾದ. ಹಾ ನಿಮಗೆ ಒಳ್ಳೇದಾಗ್ಲಿ. ಈ ವರ್ಷ 4 ಕಾಲಾಗಿದೆ, ಮುಂದಿನ ವರ್ಷ 6 ಕಾಲಾಗ್ಲಿ. ಕಣ್ಣ
ಪುರೋಹಿತ್ರೆ,
ಏನಾಯ್ತು?
ಹೇಗಿದೆ ಹಾಗೆ ನೀ ಹೀಗನ್ನೋದು ನಿಂದೆಂದ ಆಶೀರ್ವಾದ ನಿಜ.
ಆಶೀರ್ವಾದ ಆಶೀರ್ವಾದ ಮಾಡು. ಅಲ್ಲಿ ನಂದೊಂದು ಇರ್ಲಿ ಭಟ್ರೆ.
ನಾನು ನಿಮ್ಮ ಹಾಗೆ ಸಂಸ್ಕೃತದಲ್ಲೇ ಶೀಘ್ರಮೇವ ಕಲ್ಯಾಣ ಪ್ರಾಪ್ತಿರಸ್ತು.
ಆವಾಗ ಆಗಿದ್ದೆ ಅಂತ ಎಂತ ಅದೇ ಮಾರೆ, ಅದೇ ಕಲ್ಯಾಣ ಮದುವೆ ಅಂತ ಹೇಳಿದ್ರು ಒಂದೇ.
ಅವಾಗ ಮದುವೆ ಆಯ್ತಾ? ಏಯ ಏನು ಹೇಳುದು?
ಹೌದು, ಬೇರೆ ರೀತಿಯಲ್ಲಿ. ಹಾ, ಏನು ಹೇಳಿ ಹೇಳಿ.
ಒಳ್ಳೆಯದಾಗಲಿ.
ಹಾ ಆಯ್ತು, ಆಯ್ತಲ್ಲ, ಮದುವೆ ಇದೆಲ್ಲ ಆಯ್ತು.
ಹಾ,
ಈಗ ಕೈ ಒಪ್ಪಿಸಿ ಕೊಡು ಕೆಲಸ ಅದು ಉಂಟು, ಅದು ಉಂಟು.
ಅದು ಉಂಟಾ? ಎಂತ ಮಾಡುದು?
ಎತ್ತಿ ಕೊಡ್ಬೇಕು ನೀನು, ಇವಳನ್ನು ಎತ್ತಿ ಕೊಡ್ಬೇಕು ಅವನಿಗೆ. ಹಾ, ಹಾಗಲ್ಲ ಮರೆ, ಎಂತ ಮಾಡ್ತೇನೆ ನೀನು?
ನೀನ್ ನೀವು ಹೇಳಿದ್ರಲ್ಲ ಕೈ ಒಪ್ಪಿಸಿ ಕೊಡ್ಲಿಕ್ಕೆ.
ಈಗ ಅವಳ ಕೈಯನ್ನು ಅವನ ಕೈಗೆ ಒಪ್ಪಿಸು. ಹಾ ಓ ಹಾ ಹಾ ಹಾ
ಪುರೋಹಿತರು ಕೈ ಒಪ್ಪಿಸಿ ಕೊಡ್ತೇನೆ, ನಾಲ್ಕು ಮಾತು ಹೇಳ್ತೇನೆ, ಅದರ ಮಧ್ಯೆ ಬಾಯಾಕ್ಬಾರ್ದು ನೀವು.
ಈಗ ಈಗ ಏನ್ ಬರ್ತದೆ? ತಡೆ ತಡೆ, ಮೇಲೆ ಹೋಗ್ಲಿಕ್ಕೆ ಉಂಟು, ಮೇಲೆ ವಿಷಯ ಉಂಟು.
ಭಾವ ಭಾವ ಅದೆಲ್ಲ ಪುರೋಹಿತರೆ ಭಾವನೆ ಭಾವನೆ.
ಭಾವ ಬಂದಾಯ್ತಲ್ಲ ಮರೆಯ. ಭಾವನೆ. ಹಾ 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 ಹಾ, ಒಳ್ಳೆ ರೀತಿಯಲ್ಲಿ ಹೇಳ. ಎಂತ ನಿನ್ ಜೀವ ಹೋಗ್ತದ ನಿಂದು? ಹೌದಾ?
ಹಾಗಲ್ಲ ಭಟ್ರೆ, ಇದು
ಹಾ, ಇದೆಂತ ಮದುವೆ ಮನೆ ಸತ್ ಮನೆ ಇದು?
ಹಾಗಲ್ಲ, ನನಗೆ ದುಃಖ ಉಮ್ಮಳಿಸಿ ಉಮ್ಮಳಿಸಿ ಬಂದದ್ದು
ಹಾ, ಎಲ್ಲಿಂದ ಬಳಸ್ತದೆ ನೀನು?
ಒಳಗಿಂದ.
ಆ ದುಃಖ ಬೇಡ, ದುಃಖ ಬೇಡ.
ಹಾ
ಹಾ, ನಗು ನಗುತ್ತ ಹೇಳಿಕೊ, ನಗಬೇಕು.
ನಗಬೇಕು ಇಲ್ಲ ಹೇಳುವುದಲ್ಲ ನೀವು.
ಹಾ, ಇದು ಎಂತ ಮನೆ ಅಂತ ಗೊತ್ತಾಗ್ಲಿಲ್ಲ. ನೀನ್ ಯಾವುದೂ ಮಾಡೋದು ಬೇಡ, ಸುಮ್ಮನೆ ನಿಂತ್ಕೊಳ್ಳಿ. ನೀನ್ ನಗಡುದು ಬೇಡ ಮರೆ, ವಿಷಯ ವಿಷಯ ಹೇಳಿಬಿಡು.
ಭಾವ,
ಹಾ,
ನನ್ನ ತಂಗಿಯನ್ನ ಪ್ರೀತಿಯಿಂದ ಸಾಕಿ ಸಲಹಿದವರು ನಾವು.
ಸರಿ, ಹೌದು.
ಮೇಲೆ ಇಟ್ಟರೆ ಇರುವೆ ಕಚ್ಕೊಂಡು ಹೋಗ್ತದೋ, ಕೆಳಗೆ ಇಟ್ಟರೆ ಕಾಗೆ ಕಚ್ಕೊಂಡು ಹೋಗ್ತದೋ.
ನಿಮ್ಮ ಯಜಮಾನಿಗೆಲ್ಲ ಏನೆಲ್ಲ ಬದಲಾವಣೆ ಆಯ್ತು
ಭಾವ, ಗಿಣಿಯಂತೆ ಸಾಕಿರುವ ನನ್ನ ತಂಗಿಯನ್ನ ನಿನ್ನ ಕೈಗೆ ಒಪ್ಪಿಸ್ತಾ ಇದ್ದೇನೆ ಭಾವ.
ಅಂದ್ರೆ ದಡಗಿಡ್ಗ ಅಂದ್ರೆ ಇವನೇ ಅಲ್ಲ? ಅಲ್ಲ ಹೇಳಿ.
ನಾನು ದೊಡ್ಡ ಗಿಣಿ ಅಂತ ಚೆನ್ನಾಗಿ ನೋಡಿಕೊಳ್ಬೇಕು.
ಹಾ,
ನನ್ನ ತಂಗಿಯನ್ನ ಕೈಗೊಪ್ಪಿಸಿಕೊಡ್ತೇನೆ. ಅಂದ್ರೆ ಗಂಡನಿಲ್ಲದ ಹೆಂಡತಿ.
ಇನ್ನೊಂದ್ಸತಿ ಆ ಬೀಜ ಇಲ್ದಿದ್ ಬೇಡ.
ಹಾಗಾಗಿ ಬದುಕಿನಲ್ಲಿ ಗಂಡನೇ ದೇವರು ಎನ್ನುವ ಹಾಗೆ ತಿಳಿದು ಅವರನ್ನು ನಂಬಿಕೊಳ್ಬೇಕು. ತುಂಬಿದ ಮನೆಯನ್ನ ತೋರಿಸ್ತಾ ಇದ್ದೀನಿ. ಆ ಮನೆಯಲ್ಲಿ ನಿನಗೆ ಕಷ್ಟ ಉಂಟಾದರೂ ಆಗ್ಬೋದು, ನೋವು ಉಂಟಾದರೂ ಆಗ್ಬೋದು.
ಸರಿ ಅಣ್ಣ, ಹೇಳೋದಕ್ಕಾಗುದಿಲ್ಲ.
ಹಾಗೇನಾದರೂ ಆಯಿತು ಅಂತಾದರೆ ಯೋಚನೆ ಮಾಡಬೇಡ ತಂಗಿ, ಅಲ್ಲಿಂದ ಓಡ್ ಬಂದ್ಬಿಡು ತಂಗಿ, ಓಡ್ ಬಂದ್ಬಿಡು.
ಆದ್ರೆ ಏನು ಮಾಡುದಣ್ಣ?
ನಿನ್ನ ಹತ್ರ ಹೋಗಿ ಹೇಳಿ ಕೈ ಒಪ್ಪಿಸಿ ಕೊಡ ಅಂತ ಹೇಳಿ ಓಡ್ ಬಂದ್ಬಿಡುವ.
ಮತ್ತೆ
ಕಷ್ಟ ಆಗಲಿ ಸುಖ ಆಗಲಿ ಗಂಡನೇ ದೇವರು ಎನ್ನುವುದಾಗಿ ಎಲ್ಲ ಇರ್ಬೇಕಂತ ಹೇಳ್ಬೇಕು. ಅದನ್ನ ಬಿಟ್ಟು ಓಡ್ ಬಂದ್ಬಿಡು.
ಪುರೋಹಿತರು ಹೇಳಿದಾಗೆ ಮಾಡುವುದು.
ಕೊಡು.
ಆ ಕಡೆ ಕಾರ್ಯಕ್ರಮ
ಆಯ್ತಲ್ಲ? ಆ ಕಡೆ ಕಾರ್ಯಕ್ರಮ ಆಯ್ತು. ಹಾ, ಓ ಹಾ ಹೇಳು.
ಭಟ್ರೆ, ನಾನೊಂದು ವಿಚಾರ ಹೇಳಬೇಕಿತ್ತು. ಬಹಳ ಚಂದದಿಂದ ಮದುವೆ ಕಾರ್ಯಕ್ರಮವನ್ನೆಲ್ಲ ನೆರವೇರಿಸಿಕೊಟ್ಟಿದ್ದೀರಿ.
ಹಾ
ಹಾಗೆ ನನ್ನ ಮದುವೆಯೂ ಹತ್ರ ಬಂತು.
ಹತ್ರ ಬಂತ.
ಮನೆಗೆ ಬರ್ತೀರಾ?
ಇವತ್ತು ಯಾವ ವಾರ?
ಇವತ್ತು ಬುಧವಾರ.
ಬುಧವಾರ, ಸೋಮ,
ಮಂಗಳವಾರ.
ಮಂಗಳವಾರ.
ಅಂತ ನಿನ್ನ ಬಾಯಲ್ಲಿ ನನಗೆ ನಾಳೆ ಬುಧವಾರ ಆಗುದಿಲ್ಲ.
ಮಂಗಳವಾರ. ನಾಳೆ ಆಗೋದಿಲ್ವಾ? ನಾಡಿದ್ದು ಬರ್ತೀರಾ?
ಹಾ, ಗುರುವಾರ.
ಗುರುವಾರ.
ಎಲ್ಲಿ ಬರ್ತೇನೆ ನೀನು?
ನಮ್ಮನೆಗೆ ಬರ್ತೀರಾ?
ಹಾ, ನನ್ನ ಮನೆ, ನಿಮ್ಮನೆಗೆ? ನಿಮ್ಮನೆ ಬರ್ತೇನೆ.
ನಮ್ಮನೆ ಬರ್ತೀರಾ?
ಎಷ್ಟೊತ್ತಿಗೆ?
ಎಷ್ಟೊತ್ತಿಗೆ ಆಗ್ತದೆ ನಿಮಗೆ?
ಮಧ್ಯಾಹ್ನ 4ಕ್ಕೆ ಬಂದು ಸಾಕು.
ಮಧ್ಯಾಹ್ನ 4 ಗಂಟೆಗ? ಅಯ್ಯೋ ಬೇಡ, ಅಮ್ಮ ಬರ್ತಾರೆ.
ಅಮ್ಮ ಬರ್ತಾರ?
ಹಾ, ಸಂಜೆ.
ಹಾ, ಅವ
ಪುರೋಹಿತ್ರೆ, ಬಹಳ ಸಂತೋಷವಾಯ್ತು.
ಹಾ
ಶೀಘ್ರ ಅತಿ ಶೀಘ್ರವಾಗಿ ನನ್ನ ಕರೆಯನ್ನು ಕೇಳಿ ಇಲ್ಲಿಯವರೆಗಾಗಿ ಬಂದು ಮದುವೆಯೆಲ್ಲ ಚಂದ ಕಾಣಿಸಿಕೊಟ್ಟವರು ನೀವು.
ಹಾ ಹೌದು, ಸರಿ.
ಧನ್ಯವಾದಗಳೊಂದಿಗೆ ಸಿಗುವ.
ಹಾ, ಏ ಅಣ್ಣ, ಬ್ರಾಹ್ಮಣರಿಗೆ ಹಾಗೆ ಕಳಿಸ್ಬಾರ್ದು. ದಕ್ಷಿಣ. ಹಾ, ಹೌದೌದು.
ವಂಚನೆ ಇರ್ತದೆ. ಹಾ, ಬೇಸರ ಮಾಡಬೇಡಿ, ಈಗ ವ್ಯವಸ್ಥೆ ಮಾಡ್ತೇನೆ.
ಅಲ್ಲ, ಹೌದು. ಹಾ ಹಾ ಹಾ,
ಯಾರೇ ಬ್ರಾಹ್ಮಣರು ಬರ್ತಾರೆ, ಮುಷ್ಟಿ ಬಿಗಿದು ಬಿಗಿದು ಕೊಡಿ
ಮುಷ್ಟಿ ಒಂದು ತಗೊಳ್ಳಿಕ್ಕೆ ನಮ್ಗೆ ಆ ಯೋಗ್ಯತೆ ಇಲ್ಲ, ಲೆಕ್ಕ ಮಾಡಿ ಕೊಟ್ಟರು ಸಾಕು.
ಅಂದ್ರೆ ಬಾಚಿ ಬಾಚಿ ಕೊಡಿ ಅಂತೇಳಿ.
ಹಾ, ಈ ಪದ್ಧತಿ. ಹಾ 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 ಹಾ
ಓ, ಕಡಿಮೆ ಬಿತ್ತಂತೆ, ಯೋಚನೆ ಮಾಡುವ ಅಗತ್ಯ ಇಲ್ಲ. ನೆಲಮಾಳಿಗೆಯಲ್ಲಿ ಮೂರು ಕೊಪ್ಪರಿಗೆ ಉಂಟು, ಎಬ್ಬಿಸಿ ಹೊಂಡ ಬೀಳ್ತದೆ, ಬ್ರಾಹ್ಮಣರು ಬಂದು ಬೀಳ್ತಾರೆ, ಮಣ್ಣು ಹಾಕಿ ಮುಚ್ಚಿಬಿಡಿ.
ಹಾ ಹಾ ಹಾ. ಎಂತ ಮಾತಾಡ್ತೀಯ? ಬ್ರಾಹ್ಮಣರು ಬಂದಾಗ ಮಣ್ಣಾಕಿ ಮುಚ್ಚುದ?
ಅಲ್ಲ, ನೀವು ಬರುವ ಮೊದಲೇ ಮಣ್ಣು ಹಾಕಿ ಮುಚ್ಚಿಡಿ ಅಂತೇಳಿ.
ಹಾ ಹಾ, ಬ್ರಾಹ್ಮಣರು ಬಂದವರಿಗೆ ಸಮಸ್ಯೆ ಆಗಬಾರ್ದು. ಹಾ ಹಾ,
ಹೌದು, ಅಂತೂ ಎಲ್ಲರಿಗೂ ಊಟದ ವ್ಯವಸ್ಥೆ ಉಂಟು, ಊಟ ಮಾಡಿಕೊಂಡೇ ಹೋಗ್ಬೇಕು.
ಎಲ್ಲ ಉಂಟು. ಹಾ,
ಹಾಲಲ್ಲಾದ್ರೂ ಹಾಕು, ನೀರಲ್ಲಾದ್ರೂ ಹಾಕು,
ಯಾವುದೇ ಇಲ್ಲ ಅಂದ್ರೆ ಹಾಗೆ ಆಯ್ತು.
ಆರೋಗ್ಯ ಸಮಸ್ಯೆ ಆಗುದಿಲ್ಲ.
ಅದೇ ನಿನಗೂ ಗೊತ್ತಿತ್ತು, ಅವನಿಗೆ ಗೊತ್ತಿತ್ತು, ನಂಗೆ ಗೊತ್ತಿತ್ತು.
ತಂಗಿ, ಇದೇ ಅಂಗಳದಲ್ಲಿ ಆಟವಾಡಿ ಬೆಳೆದವರು.
ಛೇ, ಎಂತ ದೇವಸ್ಥಾನದ ಇದ್ರ
ಅರಮನೆ ಆಗುವ
ಅಲ್ಲ ಮರ, ವನದುರ್ಗ ಪರಮೇಶ್ವರ ದೇವಸ್ಥಾನ ಇಲ್ಲ ಆಡಿದೆ ಅಂತ ಈಗ.
ತಂಗಿ, ಅಣ್ಣ, ನಡೆದಾಡುವಾಗ ನಿನ್ನ ಕಾಲು ನೋಯಬಾರದು ಎನ್ನುವ ಕಾರಣಕ್ಕಾಗಿ ಅರಮನೆಯ ತುಂಬೆಲ್ಲ ರತ್ನಗಂಬಳಿಯನ್ನು ಹಾಸಿದ್ದೇವೆ.
ಪಾಪ ಇವ ಆಟ ಮನೆ ಛೇ, ಹೌದಣ್ಣ.
ಸುಖವಾಗಿ ನಿದ್ರಿಸಬೇಕು ನೀನು ಎನ್ನುವ ಕಾರಣಕ್ಕಾಗಿ ಹಂಸತೂಲಿಕಾ ಕಲ್ಪದಲ್ಲಿಯೇ ನಿನ್ನನ್ನು ಮಲಗಿಸಿದವರು ನಾವು.
ಎಂತ?
ತಂಗಿ,
ಅಣ್ಣ.
ಛೇ,
ಒಬ್ಬರನ್ನ ಮದುವೆಯಾಗಿ ಇನ್ನೊಬ್ಬರ ಮನೆಗೆ ಹೋಗ್ತಾ ಇದ್ದೀಯಲ್ಲ ತಂಗಿ.
ತೆಗ್ದೇ ಬಿಟ್ಟಿಯಲ್ಲ, ಸರ್ವನಾಶ ಮಾಡಿ ಬಿಟ್ಟಿಯಲ್ಲ. ಒಬ್ಬರನ್ನ ಮದುವೆ ಆಗಿ ಇನ್ನೊಬ್ಬರ ಮನೆಗೆ ಹೋಗುದಾ?
ಹಾಗಲ್ಲ ಪುರೋಹಿತ್ರೆ, ನನ್ನ ತಂಗಿ ಒಬ್ಬರನ್ನು ಮದುವೆ ಆದ್ಲಾ, ನಮ್ಮನೆ ಬಿಟ್ಟು ಇನ್ನೊಬ್ಬರ ಮನೆಗೆ ಹೋಗುದಿಲ್ವಾ?
ಮತ್ತೆ? ಹಾ ಹಾ ಹಾ, ಭಯಂಕರ ಮಂಡ್ಯ ಮರೆಯ.
ಹಾಗೆ ತಂಗಿ, ಗಂಡನೇ ನಿನ್ನ ಸರ್ವಸ್ವ ಎನ್ನುವ ಹಾಗೆ ನೀನು ಬದುಕಬೇಕು, ಗಂಡನೇ ನಿನ್ನ ದೇವರು ಎನ್ನುವ ಹಾಗೆ ಕಾಣಬೇಕು.
ಸರಿ ಅಣ್ಣ, ಆಯ್ತಣ್ಣ. ಏನಣ್ಣ?
ಚಂದಿರವಿಲ್ಲದ ಬಾನ,
ಛೇ, ಎಂತ ಸಾಹಿತ್ಯ ಮರೆ.
ತಾವರೆ ಇಲ್ಲದ ಕೊಳ,
ಆಹಾ ಆಹಾ,
ಏನಿಲ್ಲದ ತಲೆ,
ಏನಿಲ್ಲ ಯಾ ತಡಿ ಮರೆ, ಏನಿಲ್ದಿದ್ದಲೆ ಯಾರದ್ದು ಮರೆ?
ಕೂದಲಿಲ್ಲದ ಕರಡಿ, ಬೀಜವಿಲ್ಲದ
ಯಾವುದು ಭೂತ ಇದು? ಈ ಬೀಜವಿಲ್ಲದಿದ್ರೆ ಯಾವುದು ಮಾರಾಯ? ಅದು ಮೊದಲು ಮೊದಲು ಹೇಳುವುದು ಮಾರಾಯ, ಬೀಜ ಇಲ್ಲ.
ಅಂದ್ರೆ ಗಂಡನಿಲ್ಲದ ಹೆಂಡತಿ.
ಇನ್ನೊಂದ್ಸತಿ ಆ ಬೀಜ ಇಲ್ದಿದ್ ಬೇಡ ಅಂತ.
ಹಾಗಾಗಿ ಬದುಕಿನಲ್ಲಿ ಗಂಡನೇ ದೇವರು ಎನ್ನುವ ಹಾಗೆ ತಿಳಿದು ಅವರನ್ನು ನಂಬಿಕೊಳ್ಳುವುದು. ತುಂಬಿದ ಮನೆಯನ್ನ ತೋರಿಸ್ತಾ ಇದ್ದೀನಿ. ಆ ಮನೆಯಲ್ಲಿ ನಿನಗೆ ಕಷ್ಟ ಉಂಟಾದರೂ ಆಗ್ಬೋದು, ನೋವು ಉಂಟಾದರೂ ಆಗ್ಬೋದು.
ಹೇಳೋದಕ್ಕಾಗುದಿಲ್ಲ.
ಹಾಗೇನಾದರೂ ಆಯಿತು ಅಂತಾದರೆ ಯೋಚನೆ ಮಾಡಬೇಡ ತಂಗಿ, ಅಲ್ಲಿಂದ ಓಡ್ ಬಂದ್ಬಿಡು ತಂಗಿ, ಓಡ್ ಬಂದ್ಬಿಡು.
ಆದ್ರೆ ಏನು ಮಾಡುದಣ್ಣ?
ನಿನ್ನ ಹತ್ರ ಹೋಗಿ ಹೇಳಿ ಕೈ ಒಪ್ಪಿಸಿ ಕೊಡ ಅಂತ ಹೇಳಿದ್ರೆ ಓಡ್ ಬಂದ್ಬಿಡುವ.
ಮತ್ತೆ
ಕಷ್ಟ ಆಗಲಿ ಸುಖ ಆಗಲಿ ಗಂಡನೇ ದೇವರು ಎನ್ನುವುದಾಗಿ ಎಲ್ಲ ಇರ್ಬೇಕಂತ ಹೇಳ್ಬೇಕು. ಅದನ್ನ ಬಿಟ್ಟು ಅಂದ್ರೆ ಓಡ್ ಬಂದ್ಬಿಡು.
ಪುರೋಹಿತರು ಹೇಳಿದಾಗೆ ಮಾಡುವುದು.
ಓಡ.
ಆ ಕಡೆ ಕಾರ್ಯಕ್ರಮ
ಆಯ್ತಲ್ಲ? ಆ ಕಡೆ ಕಾರ್ಯಕ್ರಮ ಉಂಟು. ಆಯ್ತು. ಹಾ, ಓ ಹಾ ಹೇಳು.
ಭಟ್ರೆ, ನಾನೊಂದು ವಿಚಾರ ಹೇಳಬೇಕಿತ್ತು. ಬಹಳ ಚಂದದಿಂದ ಮದುವೆ ಕಾರ್ಯಕ್ರಮವನ್ನೆಲ್ಲ ನೆರವೇರಿಸಿಕೊಟ್ಟಿದ್ದೀರಿ.
ಹಾ ಹಾ ಹತ್ರ ಬಂತ?
ಹಾಗೆ ನನ್ನ ಮದುವೆಯೂ ಹತ್ರ ಬಂತು. ಮನೆ ಬರ್ತೀರಾ?
ಇವತ್ತು ಯಾವ ವಾರ?
ಇವತ್ತು ಬುಧವಾರ.
ಬುಧವಾರ, ಸೋಮ, ಮಂಗಳವಾರ. ಇವತ್ತ ನಿನ್ನ ಬಾಯಲ್ಲಿ ಬುಧವಾರ.
ಮಂಗಳವಾರ.
ನನಗೆ ನಾಳೆ ಬುಧವಾರ ಆಗುದಿಲ್ಲ.
ನಾಳೆ ಆಗೋದಿಲ್ವಾ? ನಾಡಿದ್ದು ಬರ್ತೀರಾ?
ಹಾ, ಗುರುವಾರ.
ಗುರುವಾರ.
ಎಲ್ಲಿ ಬರ್ತೇನೆ ನೀನು?
ನಮ್ಮನೆ ಬರ್ತೀರಾ?
ಹಾ, ನಿಮ್ಮನೆಗೆ. ನಿಮ್ಮನೆ ಬರ್ತೇನೆ.
ನಮ್ಮನೆ ಬರ್ತೀರಾ?
ಇಷ್ಟೊತ್ತಿಗೆ ಮಧ್ಯಾಹ್ನ 4ಕ್ಕೆ ಬಂದು ಸಾಕು.
ಎಷ್ಟೊತ್ತಿಗೆ ಆಗ್ತದೆ ನಿಮಗೆ? ಮಧ್ಯಾಹ್ನ 4 ಗಂಟೆಗ? ಅಯ್ಯೋ ಬೇಡ, ಅಮ್ಮ ಬರ್ತಾರೆ.
ಹಾ, ಅಮ್ಮ ಬರ್ತಾರ?
ಹಾ, ಸಂಜೆ.
ಹಾ, ಅವ
ಪುರೋಹಿತರೆ, ಬಹಳ ಸಂತೋಷವಾಯ್ತು.
ಹಾ
ಶೀಘ್ರ ಅತಿ ಶೀಘ್ರವಾಗಿ ನನ್ನ ಕರೆಯನ್ನು ಕೇಳಿ ಇಲ್ಲಿಯವರೆಗಾಗಿ ಬಂದು ಮದುವೆ ಎಲ್ಲ ಚಂದ ಕಾಣಿಸಿಕೊಟ್ಟವರು ನೀವು.
ಹೌದು, ಸರಿ.
ಧನ್ಯವಾದಗಳೊಂದಿಗೆ ಸಿಗುವ
ಹಾ, ಏ ಅಣ್ಣ, ಬ್ರಾಹ್ಮಣರಿಗೆ ಹಾಗೆ ಕಳಿಸಬಾರ್ದು. ದಕ್ಷಿಣ. ಹಾ, ಹೌದೌದು.
ಕಲ್ಪನೆ ಇಲ್ಲ. ಹಾ, ಬೇಸರ ಮಾಡಬೇಡಿ, ಈ ವ್ಯವಸ್ಥೆ ಮಾಡ್ತೇನೆ.
ಅಲ್ಲ, ಹೌದು. ಹಾ ಹಾ ಹಾ
ಯಾರಲ್ಲೇ ಬ್ರಾಹ್ಮಣರು ಬರ್ತಾರೆ, ಮುಷ್ಟಿ ಬಿಗಿದು ಬಿಗಿದು ಕೊಡಿ
ಮುಷ್ಟಿ ಒಂದು ತಗೊಳ್ಳಿಕ್ಕೆ ನಮ್ಗೆ ಆ ಯೋಗ್ಯತೆ ಇಲ್ಲ, ಲೆಕ್ಕ ಮಾಡಿ ಕೊಟ್ಟರು ಸಾಕು.
ಅಂದ್ರೆ ಬಾಚಿ ಬಾಚಿ ಕೊಡಿ ಅಂತೇಳಿ.
ಆ ಈ ಪದ್ಧತಿ. ಹಾ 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 ಹಾ
ಓ, ಕಡಿಮೆ ಬಿತ್ತಂತೆ. ಯೋಚನೆ ಮಾಡುವ ಅಗತ್ಯ ಇಲ್ಲ. ನೆಲಮಾಳಿಗೆಯಲ್ಲಿ 3 ಕೊಪ್ಪರಿಗೆ ಉಂಟು, ಎಬ್ಬಿಸಿ ಹೊಂಡ ಬೀಳ್ತದೆ, ಬ್ರಾಹ್ಮಣರು ಬಂದು ಬೀಳ್ತಾರೆ, ಮಣ್ಣು ಹಾಕಿ ಮುಚ್ಚಿಬಿಡಿ.
ಹಾ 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 ಎಂತ ಮಾತಾಡ್ತೀಯ? ಬ್ರಾಹ್ಮಣರು ಬಂದಾಗ ಮಣ್ಣಾಕಿ ಮುಚ್ಚುದ?
ಅಲ್ಲ, ನೀವು ಬರುವ ಮೊದಲೇ ಮಣ್ಣು ಹಾಕಿ ಮುಚ್ಚಿಡಿ ಅಂತೇಳಿ.
ಹಾ ಹಾ, ಬ್ರಾಹ್ಮಣರು ಬಂದವರಿಗೆ ಸಮಸ್ಯೆ ಆಗಬಾರ್ದು. ಹಾ,
ಹೌದು, ಅಂತೂ ಎಲ್ಲರಿಗೂ ಊಟದ ವ್ಯವಸ್ಥೆ ಉಂಟು, ಊಟ ಮಾಡಿಕೊಂಡೇ ಹೋಗ್ಬೇಕು.
ಎಲ್ಲ ಉಂಟು.